H R news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ತಾಲೂಕಿನ ಬೋಧನಾ ಹೊಸಳ್ಳಿ ಗ್ರಾಮದ ಸ್ನೇಹ ಕ್ಲಬ್ನ ಎಂಟನೇ ವಾರ್ಷಿಕೋತ್ಸವದ ಪ್ರಯುಕ್ತ ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಡೈರಿ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಅನೇಕ ಗಣ್ಯರಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಹೌದು, ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸುವ ಮೂಲಕ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಇನ್ನು ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯ ಸಂಸ್ಥಾಪಕರಾದ ಲಘುಬಯ್ಯನವರು ಮಾತನಾಡಿ, ನಮ್ಮ ಸೊಸೈಟಿಯಲ್ಲಿ ಸುಮಾರು ಮೂವತ್ತೈದು ಜನ ಐಎಎಸ್, ಐಪಿಎಸ್ ಆಫೀಸರ್ಗಳು ನಮ್ಮ ಬ್ಯಾಂಕಿನಲ್ಲಿ ಠೇವಣಿ ಇಟ್ಟಿದ್ದಾರೆ. ನಮ್ಮ ಬ್ಯಾಂಕು ಲಾಭದಾಯಕವಾಗಿ ನಡೆಯುತ್ತಿದ್ದು, ಸುಮಾರು ಎರಡು ಕೋಟಿ ಎಪ್ಪತ್ಮೂರು ಲಕ್ಷಗಳ ವಹಿವಾಟು ನಡೆಯುತ್ತಿದ್ದು, ಸ್ಥಳೀಯ ಶಾಸಕರಾದ ಶರತ್ ಬಚ್ಚೇಗೌಡರು ಸಹ ಐದು ಲಕ್ಷಗಳ ಠೇವಣಿಯನ್ನ ಇಟ್ಟಿದ್ದಾರೆ. ನಮ್ಮ ಬ್ಯಾಂಕಿನ ಏಳಿಗೆಗೆ ಸಹಕಾರ ನೀಡುತ್ತಿರುವ ಎಲ್ಲಾ ಗಣ್ಯರಿಗೂ ಷೇರುದಾರರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು.
ಸುಮಾರು ಮೂವತ್ತ ಏಳು ಜನ I A S, I P S, I R S ಮತ್ತು I F S ಅಧಿಕಾರಿಗಳು ಸೇರಿ ನಿರ್ಮಿಸಿರುವಂಥ ಈ ಒಂದು ಸ್ನೇಹ ಕ್ಲಬ್ಬನ್ನು ಕರ್ನಾಟಕಕ್ಕೆ ತಂದು, ಕರ್ನಾಟಕದಲ್ಲಿ ನಾನು ಅದನ್ನು ಸ್ಥಾಪನೆ ಮಾಡಿ ನಮ್ಮ ಹಿರಿಯ ರಾಜಕೀಯ ಗುರುಗಳು ಅವರ ಆಶೀರ್ವಾದದಿಂದ ಅವರ ನೆರಳಿನಲ್ಲಿ ಚಿಕ್ಕಬಳ್ಳಾಪುರ ಒಕ್ಕಲಿಗ ಎಲ್ಲ ಬಡವರನ್ನ ಪೇ ಬ್ಯಾಕ್ ಟು ಸೊಸೈಟಿ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಮ್ಮ ಧ್ಯೇಯ ಏನಿದ್ರು ನಮ್ಮ ಸಮುದಾಯದ ಗುರಿ ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಅದರ ಅಡಿಯಲ್ಲಿ ಅನೇಕ ಇನ್ಸ್ಟಿಟ್ಯೂಷನ್ಗಳನ್ನು ಇವತ್ತು ಸ್ಥಾಪನೆ ಆಗಿದೆ. ಮತ್ತು ನಲವತ್ತ ಏಳು ಲಕ್ಷ ರೂಪಾಯಿಗಳ ವರ್ಕಿಂಗ್ ಕ್ಯಾಪಿಟಲ್ ಇದೆ. ಎರಡು ಕೋಟಿ ಎಂಬತ್ತ ಮೂರು ಲಕ್ಷ ರೂಪಾಯಿಗಳಷ್ಟು ವಹಿವಾಟನ್ನು ಮಾಡಿದ್ದೇವೆ. ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇದಕ್ಕೆ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಬುರೆಡ್ಡಿಯವರು, ಕೆ ಸೊಣ್ಣಪ್ಪನವರು, ಪ್ರಕಾಶ್ ಅವರು, ಹಾಗೆ ರಾಧಾಕೃಷ್ಣ ಅವರು, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನನಗೆ ನಾರಾಯಣಗೌಡರು ಅವರ ಮಾರ್ಗದರ್ಶನ, ಯಾವ ರೀತಿ ಕಾರ್ಯಕ್ರಮ ಇದನ್ನು ಸೊಸೈಟಿಯನ್ನು ಪ್ರಾರಂಭಿಸಬೇಕು, ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿಗೆ ಅನೇಕ ಜನ ಅಧಿಕಾರಿಗಳು ಶೇರ್ ಹೋಲ್ಡರ್ ಆಗಿದ್ದೀರಿ, ಅವರ ಮಾರ್ಗದರ್ಶನ ಇದೆ. ಆ ಉದ್ದೇಶದಲ್ಲಿ ನಾವು ಎಸ್ ಬಿ ಎಮ್ನ ಮ್ಯಾನೇಜರ್ ಆಗಿರ್ತಕ್ಕಂಥ ರಿಟೈರ್ಡ್ ಆಗಿದ್ದಾರೆ ಕೆ ಎಂ ವೆಂಕಟೇಶ್ ಅವರು ಅಂತ, ಅವರ ಒಂದು ಸ್ಥಳೀಯ ಲೆಕ್ಕ ಪರಿಶೋಧನಾ.
ಬಳಿಕ ಟಿಎಪಿಸಿಎಂಎಸ್ನ ಅಧ್ಯಕ್ಷ ಬಾಬುರೆಡ್ಡಿ ಲಘುಮಯ್ಯನವರು ಬಹಳ ಶ್ರಮ ವಹಿಸಿ ಸೊಸೈಟಿ ಪ್ರಾರಂಭ ಮಾಡಿದ್ದಾರೆ. ಇದು ಉನ್ನತ ಮಟ್ಟಕ್ಕೆ ಬೆಳೆಯಬೇಕಾದರೆ ಸಾಲ ಪಡೆದುಕೊಂಡವರು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿ ಮಾಡಬೇಕು. ಮರುಪಾವತಿ ಮಾಡಿದ ಹಣ ಮತ್ತೊಬ್ಬರ ಕಷ್ಟಕ್ಕೆ ಸಹಾಯವಾಗುತ್ತದೆ ಹಾಗೂ ಅದರಿಂದ ಬಂದ ಲಾಭದ ಹಣದಿಂದ ಸೊಸೈಟಿ ಉತ್ತಮ ಮಟ್ಟಕ್ಕೆ ಸಾಗುತ್ತದೆ ಎಂದು ಇನ್ನಷ್ಟು ಶಾಖೆಗಳನ್ನು ತೆರೆಯಬಹುದು ಎಂದು ಹೇಳಿದ್ದಾರೆ.
ಅಧ್ಯಕ್ಷನಾಗಿದ್ದಾಗ ಸಾಕಷ್ಟು ಸೇವಾ ಸವಲತ್ತುಗಳನ್ನು ಸಹಕಾರಿ ಬಂಧುಗಳಿಗೆ ಕೊಟ್ಟಂಥದ್ದು. ಉದಾಹರಣೆಗೆ ಸಣ್ಣಪ್ಪವರು ಇಲ್ಲೇ ಕೂತಿದ್ದಾರೆ. ನಾನು ಅವರಲ್ಲಿ ಹೋಗಿ ಕೇಳ್ಕೊಂಡಾಗ, ನಮ್ಮೂರಿಗೊಂದು ನೀವು ಬ್ರಾಂಚ್ ಮಾಡಬೇಕು, ಮಾಡ್ತೀರಾ ಅಂತ ಕೇಳಿದ್ರು. ಅಣ್ಣ ಮಾಡೋಣ ಬಿಡ್ರಿ, ಅದರಲ್ಲೇನಿದೆ ಅಂತ ಹೇಳಿದ್ರು. ಅಲ್ಲಿ ಮುತ್ಸಂದ್ರ ಸೊಸೈಟಿ ಸಂಬಂಧಪಟ್ಟಂತೆ ಜಾಗನೂ ಇತ್ತು, ಬಿಲ್ಡಿಂಗು ಇತ್ತು. ಆ ಸಾಲ ತಗೊಂಡವರು ಅಷ್ಟೇ, ಈಗೇನು ನಾವು ಶೇರ್ದಾರಿದ್ದೀವಿ, ಸುಮಾರು ಏಳ್ನೂರೈವತ್ತು ಜನ ಶೇರ್ದಾರಿದ್ದೀವಲ್ಲ, ಆ ಸಾಲ ತಗೊಂಡು ವಾಪಸ್ ಕಟ್ಟೋಂಥದ್ದು ಮನೋಭಾವ ಎಲ್ಲರಿಗೂ ಬರಬೇಕು. ಎಲ್ರಿಗೂ ಬಂದಾಗ ಮಾತ್ರ ಅದು ನಾವು ಒಂದು ಸಂಸ್ಥೆ ಉದ್ಧಾರ ಆಗ್ತದೆ ಅಂತ ಮಾತನ್ನ ಹೇಳ್ತಾ, ಈಗ ನಾನು ಲಕ್ಷ್ಮಣರಲ್ಲಿ ಹೇಳ್ಕೊಳ್ಳೋದು ಇಷ್ಟೇ, ಮಾಡಿ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ ನೀವು, ಸಂತೋಷ. ಆದರೆ ಈ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನ ನೀವು ನೆಕ್ಸ್ಟ್ ಮಾಡೋಷ್ಟೊತ್ತಿಗೆ ಅಟ್ಲೀಸ್ಟ್ ಒಂದು ಎರಡು ಮೂರು ಕಡೆ ಬ್ರಾಂಚ್ ಮಾಡಬೇಕು. ಮನುಷ್ಯ ಏನು ನಮ್ಮ ವಯಸ್ಸಾದ.
ಇನ್ನು ಬ್ಯಾಂಕಿನಲ್ಲಿ ಉತ್ತಮ ಸೇವೆ ಸಲ್ಲಿಸಿ ನಿವೃತ್ತಿ ಹಂಚಿನಲ್ಲಿ ಇರುವ ನಾರಾಯಣಗೌಡರಿಗೆ ಅಭಿನಂದಿಸಿ ಸನ್ಮಾನಿಸಲಾಗಿದ್ದು, ಎಲ್ಲಾ ಗಣ್ಯರಿಂದ ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಡೈರಿ ಹಾಗೂ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಸಮೇತನಹಳ್ಳಿ ಸುಣ್ಣಪ್ಪ, ಬೋಧನಾ ಹೊಸಹಳ್ಳಿ ಬಿಎಂ ಪ್ರಕಾಶ್, ವಕೀಲ ರಾಧಾಕೃಷ್ಣ, ಬಿಎಂಆರ್ಡಿ ಸದಸ್ಯ ಸುಬ್ಬರಾಜು, ಸೊಸೈಟಿ ಉಪಾಧ್ಯಕ್ಷ ಜಯರಾಮುಡು ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು.
ಅದಕ್ಕೆ ಸಹಕಾರ ಸಂಘ ಅಂತ ಎಲ್ಲರ ಸಹಕಾರದಿಂದನೇ ಇದು ನಡಿಬೇಕು. ಅದರಲ್ಲೂ ಈಗ ಕೋಆಪರೇಟಿವ್ ಸೊಸೈಟಿ ಹಿಂದುಳಿದ ವರ್ಗದವರಿಗೆ ಮಾಡಿರೋದು ಇದೇ ಮೊದಲು ಅಂತ ಅಂದ್ಕೊಳ್ತೀನಿ, ನಮಗೆ ಗೊತ್ತಿರೋ ಮಟ್ಟಿಗೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.